ಗೌಡಗ, ಸಿದ್ದರಂಗೇಗೌಡಗ ನ್ಯಾಯ ಬೇಕು.
ಬೇಕು.
ಹಕ್ಕು ನ್ಯಾಯ. ನಮ್ಮ
ಬೇಡ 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 ಬೇಡ,
ಬೇಕು, ಬೇಡವೇ ಬೇಡ,
ನ್ಯಾಯ ಬೇಕು. ಏರ್ಪೋರ್ಟ್ ಬೇಡ, ಏರ್ಪೋರ್ಟ್ ಬೇಡ.
ಬೇಡವೇ ಬೇಡ, ರೈತ ಹೋರಾಟಕ್ಕೆ ರೈತ ಹೋರಾಟಕ್ಕೆ ಬೇಡವೇ ಬೇಡ,
ಜಯವಾಗಲಿ, ಜಯವಾಗಲಿ. ಬೇಕೇ ಬೇಕು.
ಭಾರತ್ ಮಾತಾಕ್ಕೆ ಜೈ ಜವಾನ್, ಜೈ ಜವಾನ್,
ಜೈ. ಜೈ ಕಿಸಾನ್, ಜೈ ಕಿಸಾನ್.
ಸಿಆರ್ ಗೌಡಗ, ಸಿದ್ದರಂಗೇಗೌಡಗ,
ಏರ್ಪೋರ್ಟ್ ಬೇಡ ಬೇಡ.
ಬೇಕು.
ರೈತರಿಗೆ ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ರೈತ ಹೋರಾಟಕ್ಕೆ ರೈತ ಹೋರಾಟಕ್ಕೆ ರೈತ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಪ್ರತಿಭಟನೆಗಿಂತ ನಮ್ಮದು ಒಂದು ಅಪೀಲ್ ಮತ್ತು ನಮ್ಮ ಶಾಸಕರು ಬರ್ತಾ ಇದ್ದಾರೆ, ಮನೆ ಎನ್ ಶ್ರೀನಿವಾಸರವರು, ನೆಲಮಂಗಲ ಕ್ಷೇತ್ರದ ಶಾಸಕರು. ಅವರಲ್ಲಿ ಏನು ಈ ಕ್ಷೇತ್ರದ ಈ ವ್ಯಾಪ್ತಿ ಒಳಗೆ ಸರ್ಕಾರದವರು ಒಂದು ಎರಡನೇ ಒಂದು ವಿಮಾನ ನಿಲ್ದಾಣ ಮಾಡೋದಕ್ಕೆ ಕೊಟ್ಟಿದ್ದಾರೋ ಅದು ಈ ವ್ಯಾಪ್ತಿಲಿ ಬೇಕಾಗಿಲ್ಲ, ಅದರ ಅವಶ್ಯಕತೆ ಇಲ್ಲ ಅಂತ ಈ ನಮ್ಮನ್ನು ಯಾರನ್ನೇ ಯಾವುದೇ ಒಂದು ಈ ವ್ಯಾಪ್ತಿಲಿ ವಾಸ ಮಾಡ್ತಿರ್ತಕ್ಕಂಥ ಎಲ್ಲ ರೈತರು, ಬಡ ಕುಟುಂಬದವರು ಎಲ್ಲರನ್ನೂ ಯಾರನ್ನೂ ಕೂಡ ಒಕ್ಕಲೆಬ್ಬಿಸಬಾರದು ಅಂತೇಳಿ ನಮ್ಮ ಒಂದು ಮನವಿ ಮಾಡ್ಕೊತಾ ಇದ್ವಿ. ಯಾಕಪ್ಪ ಅಂದರೆ ಈಗಾಗಲೇ ಬೆಂಗಳೂರಿನಲ್ಲಿ 2 ವಿಮಾನ ನಿಲ್ದಾಣ ಇದೆ. ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅದಕ್ಕಿಂತ ಮುಂಚೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದು HAL ವಿಮಾನ ನಿಲ್ದಾಣ ಅಂದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಡೀತಾ ಇತ್ತು. ಅದನ್ನು ಇವತ್ತು ಬರೇ ಒಂದು ಸುಮ್ಮನೆ ಅದನ್ನು ಇವತ್ತು ಒಂದು ಇದು ಒಂದೇನೋ ಒಂದು ಮ್ಯೂಸಿಯಂ ಥರ ಮಾಡಿ ಅದನ್ನು ಇಟ್ಬಿಟ್ಟವ್ರೆ. ಅಲ್ಲೇ ಸಾವಿರಾರು ಎಕರೆ ಹೆಚ್ಚಿಗೆ ಸುಮಾರು ಜಮೀನುಗಳು, ಅಲ್ಲಿ 4-6 ರನ್ವೇಗಳಿದೆ, ಪ್ರತಿಯೊಂದು ಸ್ಪೆಷಲಿಟಿ ಇದೆ, ಎಲ್ಲ ಥರದ ಒಂದು ಅನುಕೂಲತೆ ಇದೆ. ಅದನ್ನೇ ಅವರು ಮಾಡ್ಕೊಂಡು ಓಪನ್ ಮಾಡ್ಕೊಂಡು ಮಾಡೋದ್ರಲ್ಲಿ ಯಾವ ತೊಂದರೆ ಇಲ್ಲ. ಈಗಿರುವಂಥ ನಮ್ಮ ಅಂತಾರಾಷ್ಟ್ರೀಯ ದೇವನಹಳ್ಳಿ ವಿಮಾನ ನಿಲ್ದಾಣದಲ್ಲಿ ಇನ್ನೂ 4 ಟರ್ಮಿನಲ್ ಮಾಡುವಷ್ಟು ಜಾಗ ಇದೆ ಅಂತೇಳಿ ಒಂದು ಮಾಹಿತಿ ಇದೆ. ಅಲ್ಲಿ ಮಾಡಿಕೊಂಡು ಅದನ್ನೇ ಅವರು ಅಭಿವೃದ್ಧಿ ಪಡಿಸ್ಕೊಳ್ಳಿ. ಇಲ್ಲಿ ರೈತರುಗಳು ಎಲ್ಲ 10 ಕುಂಟೆ, ಅರ್ಧ ಎಕರೆ, 1 ಎಕರೆ, 2 ಎಕರೆ ಜಮೀನುಗಳು ಇಟ್ಕೊಂಡಿದ್ದಾರೆ. ಕೆಲವೆಲ್ಲ ಅವರು ಇನ್ನು ಅವರ ತಂದೆ ತಾತ ಮುತ್ತಾತ ತಾಯಿ ಹೆಸರುಗಳಲ್ಲೇ, ಅಜ್ಜಿ ಹೆಸರುಗಳಲ್ಲೇ ಕೆಲವು ಖಾತೆ ಇದೆ. ಕೆಲವಾರು ಜಮೀನುಗಳು ಪೋಡಾಗಿಲ್ಲ. ಆ ಥರ ಇರೋದ್ರಿಂದ ಇನ್ನೂ ಕೆಲವು ಹಳ್ಳಿಗಳಲ್ಲಿ ಇವತ್ತೂ ಕೂಡ ಇಷ್ಟು ವರ್ಷ ಆದರೂ ಕೂಡ ಇವತ್ತು ಪಡ ನಿಂತಿದೆ. ಸರ್ಕಾರ ಎಲ್ಲ ಕಂದಾಯ ವಜಾ ಮಾಡಿದ್ರೂ, ಕಂದಾಯ ರಹಿತ ಮಾಡಿದ್ರೂ, ಜಮೀನುಗಳಿಗೆ ಅದನ್ನೆಲ್ಲ ವಜಾ ಮಾಡಿದರೂ ಕೂಡ ಇವತ್ತು ಕೂಡ ಪಡ ನಿಂತಿದೆ. ಆ ಪಡ ನಿಂತಿರೋವೆಲ್ಲ ರೆಸ್ಟೋರ್ ಮಾಡಿ ಏನು ಮೂಲ ಮಾಲೀಕರುಗಳೆಲ್ಲ ಕೊಡಬೇಕು. ಇದರಿಂದ ಇಂಥ ಸುಮಾರು ನೂರಾರು ಏನು ಬಂದು ಬರೋ ಅಂತ ಕೊಡೋವಂಥ ಇವರು ಹಣಕಾಸಿನಲ್ಲಿ ಜನ ಯಾರೂ ಕೂಡ ಅವರ ಸವಲತ್ತನ್ನು ಪಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಅದ್ರ ಜೊತೆಗೆ ಏನು ನಮ್ಮ ಮನೆಗಳು, ನಾವುಗಳು, ನಮ್ಮ ಹಿರಿಯರು, ನಮ್ಮ ಬಂಧುಗಳು, ನಾವೆಲ್ಲ ಏನು ಜಾತ್ಯತೀತವಾಗಿ ಏನೆಲ್ಲ ಇದ್ದೀವೋ ಅವರು ಓಡಾಡುವಂಥ ಜಾಗದಲ್ಲಿ ಅವರು ಬೆಳೆದು ಬೆಳೆ ಬೆಳೆದವರು ಬೆಳೆಯೋ ತರಕಾರಿ ಬೆಳೀತಾರೆ, ಹಣ್ಣು ಹಂಪಲು ಬೆಳೀತಾರೆ, ಎಲ್ಲ ಬೆಳೆಯುವಂಥ ಒಂದು ಈ ಪ್ರದೇಶ ಇದೆ. ಈ ಪ್ರದೇಶದಲ್ಲಿ ಉಳಿಬೇಕು ನಮಗೆ. ಯಾಕೆಂದರೆ ಅವರು ಜೀವನ ಮಾಡ್ಕೊಂಡು ಇಲ್ಲಿಂದಲೇ ಅವರು ಮುಂದುವರಿಬೇಕು ಅಂತೇಳಿ ನಮ್ಮ ಎಲ್ಲ ರೈತರ ಪರವಾಗಿ ಮಹಿಳೆಯರು ಸುಮಾರು ಜನ ಕಣ್ಣೀರು ಹಾಕ್ತಾವ್ರೆ, ರೈತರು ಕೂಡ ಕಣ್ಣೀರು ಹಾಕ್ತಾವ್ರೆ. ನಾವೆಲ್ಲಿ ಹೋಗೋದು, ಎಲ್ಲಿ ನಾವು ನೆಲೆ ಕಾಣೋದು, ಇಲ್ಲಿಂದ ತೆಗೆದು ಆಚೆ ಹಾಕಿದ್ಮೇಲೆ ನಾವೆಲ್ಲೋಗಿ ನೆಲೆ ಕಾಣೋದು ಅಂತೇಳಿ ಎಲ್ರಿಗೂ ಒಂದು ಆತಂಕ ಆಗಿದೆ. ಆತಂಕನ ಈಗ ನಮ್ಮ ಶಾಸಕರ ಮೂಲಕ ಅದನ್ನು ಮನವಿ ಮಾಡಿಕೊಂಡು ಅದನ್ನು ಕೇಂದ್ರ ಸರ್ಕಾರದವ್ರು ಮಾಡಿದಾರೋ, ರಾಜ್ಯ ಸರ್ಕಾರದವ್ರು ಮಾಡಿದಾರೋ, ಪ್ರಾಧಿಕಾರದವ್ರು ಮಾಡಿದಾರೋ, ಯಾರು ಮಾಡಿದ್ದಾರೋ ಅದರ ಅವಶ್ಯಕತೆ ನಮಗಿಲ್ಲ ಅಂಥೇಳಿ ನಾವು ಮನವಿ ಮಾಡ್ತೀವಿ.
ನೀವೆಲ್ಲ ವಿರೋಧ ಮಾಡ್ತಾ ಇದ್ದೀರಾ ಸರ್?
ನಾವೆಲ್ಲ ವಿರೋಧವಾಗಿದೆ. ಈಗ ಅದಕ್ಕೋಸ್ಕರ ಈಗ ಸಾಕಷ್ಟು ಈಗ ಯಾರು ಜಿಂದಾಲ್ನಂಥವ್ರಿಗೆ 8,000 ಎಕರೆ, 10,000 ಎಕರೆ ಕೊಟ್ಟಿದ್ದಾರೆ. ಅಲ್ಲಿ ಬೇಕಾದ್ರೆ ಅಲ್ಲಿ ಹೋಗಿ ಮಾಡಲಿ. ಅಲ್ಲಿ ಅವೆಲ್ಲ ಹತ್ತಾರು ವರ್ಷದಿಂದ ಬರೀ ಐಡ್ಲ ನಿಂತಿದೆ. ಅವತ್ತು ಅವರಿಗೆಲ್ಲ ಬರೀ 50 ಲಕ್ಷ 1 ಕೋಟಿಗೆ ಎಕರೆಗೆ ಅವರಿಗೆ ಇದನ್ನು ಕೊಟ್ಟಿದ್ದಾರೆ. ಅವರಿಗೆ ಈಗ ನಮ್ಮ ದೇವನಹಳ್ಳಿ, ನಮ್ಮ ದಾಬಸ್ಪೇಟೆ ವ್ಯಾಪ್ತಿಯೊಳಗೆ ಒಂದು ಪರಿಹಾರ ಕೊಟ್ಟಿದ್ದಾರೆ. ಇವತ್ತು ಅಲ್ಲಿ 5 ಕೋಟಿ 10 ಕೋಟಿ ಆಗಿದೆ. ಇಲ್ಲಿ ಜಮೀನು ಬೆಲೆ ನೋಡಿದ್ರೆ ಗಗನಕ್ಕೆ ಹೋಗಿದೆ. ಅಲ್ಲಿ ನೋಡಿದ್ರೆ ನಮ್ಮ ಏನೀಗ ಸೋಲೂರು ಹೋಬಳಿಯಿಂದ 2006ರಲ್ಲಿ ಟೌನ್ಶಿಪ್ ಮಾಡಬೇಕು ಅಂತ ಹೊರಟು ಅವತ್ತಿಂದ ಸರ್ಕಾರ ಪರಿಷ್ಕರಣೆ ಮಾಡಿಲ್ಲ. ಯಾವುದ ನಮ್ಮ ಗೈಡೆನ್ಸ್ ವ್ಯಾಲ್ಯೂ SR ವ್ಯಾಲ್ಯೂನ ಪರಿಷ್ಕರಣೆ ಮಾಡಿಲ್ಲ, ರಿಜಿಸ್ಟ್ರೇಷನ್ ವ್ಯಾಲ್ಯೂ ಕೂಡ ಪರಿಷ್ಕರಣೆ ಮಾಡಿಲ್ಲ. ಇದೆಲ್ಲ ಕೂಡ ಒಂದು ಮನಗಂಡುಕೊಂಡು ಇವತ್ತು ನಮಗೆ ಯಾವುದೇ ಕಾರಣಕ್ಕೆ ಇಲ್ಲಿ ನಮಗೆ ನೀವು ಇಲ್ಲಿ ಅಕ್ವಿಜೇಷನ್ ಮಾಡೋದಾಗಲಿ, ನೀವು ಭೂ ಸ್ವಾಧೀನ ಮಾಡೋದಾಗಲಿ ನಮಗೆ ಬೇಕಾಗಿಲ್ಲ. ನಾವು ಇರೋ ಜಾಗದಲ್ಲಿ ಇರ್ತೀವಿ, ನಮ್ಮ ಜಮೀನಲ್ಲಿ ನಾವೇ ಇರ್ತೀವಿ, ನಾವೇ ಜೀವನ ಮಾಡ್ಕೊಂಡು ಹೋಗ್ತೀವಿ. ಯಾರ ಹಂಗೂ ನಿಮ್ಮದು ಬೇಕಾಗಿಲ್ಲ ಅಂಥೇಳಿ ನಮ್ಮ ಎಲ್ಲರ ಒಂದು ಅಭಿಪ್ರಾಯ, ಒಮ್ಮತದ ಅಭಿಪ್ರಾಯ. ಯಾವುದೇ ಕಾರಣಕ್ಕೆ ನಮ್ಮನ್ನು ಒಕ್ಕಲೆಬ್ಬಿಸಬೇಡಿ, ಒಕ್ಕಲೆಬ್ಬಿಸಬೇಡಿ. ನಮ್ಮ ಹಿರಿಯರ ಸಮಾಧಿಗಳಿದೆ, ಇಲ್ಲ ನಾವು ಪೂಜೆ ಮಾಡಿದಂಥ ದೇವಸ್ಥಾನಗಳಿದೆ. ಸಹ ನಮ್ಮ ಇಲ್ಲೇನು ಈ ವ್ಯಾಪ್ತಿ ಒಳಗೆ ಒಂದು ನಮ್ಮ ಸ್ವಾಮಿಗಳೊಬ್ರು ಇಲ್ಲಿ 41 ದಿವಸ ಭೂಮಿ ಒಳಗೆ ಕುಂತಿದ್ದು, ಅವರು ತಪಸ್ಸು ಮಾಡಿದಂಥ ಒಂದು ತಪೋಭೂಮಿ ಇದೆ. ಇದೆಲ್ಲ ಇರೋದ್ರಿಂದ
ಎಲ್ಲರೂ ಸೇರಿ ಒಕ್ಕರ್ಲಾಗಿ ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ.
ಒಕ್ಕಲಾಗಿ ಯಾರೂ ಕೂಡ ಒಬ್ಬರು ಕೂಡ ನಮಗೆ ಬೇಕು ಅನ್ನೋರು ಯಾರೂ ಇಲ್ಲ. ಈ ವ್ಯಾಪ್ತಿ ಬಿಟ್ಟು ಆಚೆ ಇರೋರು ಇದರಿಂದ ಅಭಿವೃದ್ಧಿ ಆಗುತ್ತೆ ಅಂತ ಅಂದ್ಕೊಂಡವ್ರೆ. ಅವರು ಕೂಡ ಅವ್ರು ಬೇಕಾದ್ರೆ ಅವ್ರ ಜಮೀನಲ್ಲಿ ಅವ್ರು ಮಾಡ್ಕೊಳ್ಳಿ, ಅಭಿವೃದ್ಧಿ ಏನಾಗಲ್ಲ, ಅವ್ರಿಗೆ ಅಭಿವೃದ್ಧಿ ಆಗ್ಬೋದು. ಈ ವ್ಯಾಪ್ತಿಯಲ್ಲಿ ಜನನ ಹೊರಗಡೆ ಹಾಕ್ತಾರೆ. ಯಾಕೆಂದರೆ ಒಂದು ಸುತ್ತ ಕಾಂಪೌಂಡ್ ಬರುತ್ತೆ, ಹೊರಗಡೆ ಹಾಕಿ ಇಲ್ಲಿ ಒಂದು ಇದಾಗುತ್ತೆ. ಆ ಥರ ಯಾವುದೇ ಕಾರಣಕ್ಕೆ ನಮಗೆ ಈ ವಿಮಾನ ನಿಲ್ದಾಣ ನಮಗೆ ಯಾರಿಗೂ ಬೇಕಾಗಿಲ್ಲ.